ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆಯಂತೆ ರಾಜ್ಯಾದ್ಯಂತ ಉತ್ತಮವಾದ ಮುಂಗಾರು ಮಳೆ ಸುರಿಯುತ್ತಿದ್ದರೂ ರೈತರು ಹೊಲಗದ್ದೆಗಳನ್ನು ಕೃಷಿ ಚಟುವಟಿಕೆ ಹದ ಮಾಡಿಕೊಂಡು ಸರ್ಕಾರ ನೀಡುವಂಥ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳಿಗೆ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಪ್ರತಿ ವರ್ಷ ಕೃಷಿ ಮಂತ್ರಿಗಳು ಹೇಳ್ತಾರೆ, ಈ ಬಾರಿ ಕೃಷಿ ಚಟುವಟಿಕೆಗೆ ಅವಶ್ಯಕತೆ ಇರುವಂತಹ ಬಿತ್ತನೆ ಬೀಜ ರಸಗೊಬ್ಬರಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಆಯಾ ಜಿಲ್ಲೆಯ ಕೃಷಿ ಗೋದಾಮುಗಳಲ್ಲಿ ಆ ಒಂದು ಬಿತ್ತನೆ ಬೀಜ ರಸಗೊಬ್ಬರಗಳನ್ನು ದಾಸ್ತಾನು ಮಾಡಿದ್ದೇವೆ, ಹೆಚ್ಚು ಬೇಡಿಕೆಗಂತೂ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಆದರೆ ಅವರ ಹೇಳಿಕೆ ಬರೀ ಪತ್ರಿಕಾ ಮಾಧ್ಯಮಕ್ಕೆ ಸೀಮಿತವಾಗ್ತಾ ಇದೆಯಾ? ಇವತ್ತು ಉತ್ತರ ಕರ್ನಾಟಕದಲ್ಲಿ ಒಂದು ಮೂಟೆ ಯೂರಿಯಾಗೋಸ್ಕರ ಸಾಲುಗಟ್ಟಿ ಇಪ್ಪತ್ನಾಲ್ಕು ಗಂಟೆ ಇವತ್ತು ರೈತರು ಆ ಒಂದು ಸರ್ಕಾರಿ ಗೋದಾಮುಗಳು ಮತ್ತು ತಾಲೂಕು ಸೊಸೈಟಿಗಳ ಮುಂದೆ ಕಾಯುವ ಪರಿಸ್ಥಿತಿ ಇದೆ. ಇನ್ನು ಕೆಲವರು ರೈತರ ಬಾಯಿಗೆ ಮಣ್ಣು ಹಾಕಿದ್ದಾರೆ ಅಂತೇಳಿ ಮಣ್ಣು ತಿಂದು ಸಹ ಸರ್ಕಾರಕ್ಕೆ ಕನಿಕರ ಬರ್ತಾ ಇಲ್ಲ. ಆದರೆ ಇಲ್ಲಿನ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡಿ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇರುವಂಥ ಯೂರಿಯಾ ಮತ್ತು ಡಿ ಎ ಪಿಯನ್ನು ಸರಬರಾಜು ಮಾಡ್ತಾ ಇಲ್ಲ, ನಾವು ಪತ್ರ ಬರೆದಿದ್ದೇವೆ, ಇಷ್ಟು ಮೆಟ್ರಿಕ್ ಟನ್ ಬೇಕು ಅಂತೇಳಿ ಏನೋ ಪತ್ರ ವ್ಯವಹಾರ ಮಾಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ವರ್ಷಕ್ಕೆ ಒಂದು ಸರಿ ಹೊಲ ಬಿತ್ತನೆ ಮಾಡುವಂತಹ ರೈತರಿಗೆ ಅವಶ್ಯಕತೆ ಇರುವ ಯೂರಿಯಾದಲ್ಲೂ ಸಹ ರಾಜಕೀಯ ಮಾಡಬೇಕಾ? ಇವತ್ತು ಕಾಂಗ್ರೆಸ್ಸು ಕೇಂದ್ರ ಸರ್ಕಾರ ಯೂರಿಯಾ ಕೊಡಿಲ್ಲ ಅಂತೇಳಿ ಬಿ ಜೆ ಪಿಯವರು ನಾವು ಸಮರ್ಪಕವಾಗಿ ಕೊಡ್ತಾ ಇದ್ರೆ ಅವ್ರು ಕಾಳಸಂತೆಯಲ್ಲಿ ಕಾರ್ಖಾನೆಗಳಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಬಿ ಜೆ ಪಿಯವರು ಆರೋಪ ಮಾಡ್ತಾರೆ. ಇಂತಹ ರೈತರ ವಿಚಾರದಲ್ಲೂ ರಾಜಕೀಯ ಮಾಡಿಕೊಂಡು ಇವತ್ತು ವರ್ಷದ ಬೆಳೆ ಏನಂದರೆ ರಾಗಿ ಅಂದರೆ ಇವತ್ತು ಬಿತ್ತನೆ ಮಾಡಿದರೆ ಅದು ವರ್ಷದ ಬೆಳೆ, ಯಾಕಂದರೆ ಕೂಲಿ ನಾಲಿ ಮಾಡೋರು ಸಹ ಬಿತ್ತನೆ ಮಾಡ್ಕೊತಾರೆ. ಅಂತಹ ಪರಿಸ್ಥಿತಿಯಲ್ಲಿರುವಾಗ ಸಮರ್ಪಕವಾಗಿ ಯೂರಿಯಾವನ್ನು ವಿತರಣೆ ಮಾಡದ ಹಿನ್ನೆಲೆಯಲ್ಲಿ ಇವತ್ತು ಖಾಸಗಿ ಪರವಾನಗಿ ಪಡೆದು ಮಾರಾಟ ಮಾಡುವ ರಸಗೊಬ್ಬರ ಮಾಲೀಕರು ಕೃತಕ ಅಭಾವವನ್ನು ಸೃಷ್ಟಿ ಮಾಡುವ ಮುಖಾಂತರ ಒಂದು ಮೂಟೆ ಯೂರಿಯಾ ಇವತ್ತು ಮುನ್ನೂರು ರೂಪಾಯಿ ಇದ್ದರೆ ಕಾಳಸಂತೆಯಲ್ಲಿ ಆರುನೂರು ಏಳ್ನೂರು ರೂಪಾಯಿ ಮಾರ್ತಾಯಿದ್ದಾರೆ. ಡಿ ಎ ಪಿ ಸಾವಿರದ ಮುನ್ನೂರ ಐವತ್ತಿದ್ದರೆ ಅದನ್ನು ಏಳ್ನೂರು ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿ ಮಾರಾಟ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿನ ಕೃಷಿ ಅಧಿಕಾರಿಗಳು ಹೇಳ್ತಾರೆ ಯಾವುದೇ ರೀತಿ ದುಪ್ಪಟ್ಟು ಮಾರಾಟ ಮಾಡ್ತಾ ಇಲ್ಲ ಅಂತೇಳಿ. ಅದರಿಗೆ ಈ ಕೂಡಲೇ ಮುಂಗಾರು ಕೃಷಿ ಚಟುವಟಿಕೆ ಅವಶ್ಯಕತೆ ಇರುವಂತಹ ಯೂರಿಯಾ ಮತ್ತು ಡಿ ಎ ಪಿಯನ್ನು ಕೇಂದ್ರ ಸರ್ಕಾರನ ವಿತರಣೆ ಮಾಡಲಿ, ರಾಜ್ಯ ಸರ್ಕಾರನ ವಿತರಣೆ ಮಾಡಲಿ, ಅದು ನಮಗೆ ಬೇಕಾಗಿಲ್ಲ. ಸಮರ್ಪಕವಾಗಿ ವಿತರಣೆ ಮಾಡಬೇಕಂತೇಳಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ ಐದರ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ Kolar ರೈಲ್ವೆ ಸ್ಟೇಷನ್ ಮುಂದೆ ಎತ್ತುಗಳು ಮತ್ತು ರಸಗೊಬ್ಬರಗಳ ಸಮೇತ ಹೋರಾಟ ಮಾಡುವ ಮುಖಾಂತರ ನಮ್ಮ ಯೂರಿಯಾ ನಮಗೆ ಕೊಡಿ, ರೈತರ ಕೃಷಿ ಚಟುವಟಿಕೆಗೆ ಅವಶ್ಯಕತೆ ಇರೋ ಯೂರಿಯಾವನ್ನು ನೀವೇನು ಸರಬರಾಜು ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಯೂರಿಯಾಗಾಗಿ ಎಲ್ಲ ಜಿಲ್ಲಾ ರಾಜ್ಯಾದ್ಯಂತ ಎಲ್ಲ ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ವಿ. ಅದರಂತೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಮುಂಗಾರು ಕೃಷಿ ಚಟುವಟಿಕೆ ಅವಶ್ಯಕತೆ ಇರುವ ಯೂರಿಯಾ ಮತ್ತು ಡಿ ಎ ಪಿಯನ್ನು ಸಮರ್ಪಕವಾಗಿ ವಿತರಣೆ ಮಾಡಬೇಕು ಮತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡುವ ಮತ್ತು ಖಾಸಗಿ ಖಾಸಗಿ ಅಂಗಡಿಗಳಲ್ಲಿ ಕೃತಕ ಅಭಾವ ಸೃಷ್ಟಿ ಮಾಡಿ ದುಪ್ಪಟ್ಟು ಬೆಲೆ ಮಾರಾಟ ಮಾಡುವ ದಂಧೆಕೋರರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದೇಳಿ ಇದೇ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜಾನುವಾರುಗಳು ಮತ್ತು ರಸಗೊಬ್ಬರ ಸಮೇತ Kolar ರೈಲ್ವೆ ಸ್ಟೇಷನ್ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಕೃಷಿ ಚಟುವಟಿಕೆ ಬೇಕಾದ ಯೂರಿಯಾವನ್ನು ಒದಗಿಸಬೇಕೆಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.